ಕಾಡಿಸ್ಬೇಡ, ಸುಮ್ನೆ ಹೋಗ. ಗಿರಾಕ್ ನಿಂತಾರಲ್ಲೇ, ಸುಮ್ನೆ ಹೋಗ.
ಕೋಪಿಸಿಕೊಂಡ ಗೆಳತಿಗೆ ಮುತ್ತು ಕೊಟ್ಟು ಹೇಳುವೆ, ನೀ ಎಷ್ಟೇ ದೂರ ತಳ್ಳಿದರೂ ಜೊತೆಯಲ್ಲಿಯೇ ನಾ ಇರುವೆ.
ಇರಾಕ ಬೇಕ್ ಮತ್ತ. ಇರ್ಲಿಲ್ಲ ಅಂತಂದ್ರ ಕಿಸ್ ಕೇಸ್ ಒಳಗ ಒಳಗ ಹಾಕಿಸ್ತೇನ್ ಮಗನ.
ಕಿಸ್ಸ ನಾ ಯಾವಾಗ ಕೊಟ್ಟಲ್ಲ ನಿಂಗ?
ಯಾಕ್ ಮಗನ, ಅವತ್ ನನ್ ಬರ್ತಡೇ ದಿನ ಎರಡ್ ಕೈ ಮ್ಯಾಗ ಒಂದ್ ಹಣಿ ಮ್ಯಾಗ. ಹಂಗ್ಯಾಕ್ ನೋಡತ್ತಿ ಮಗನ? ಕುಡಿ ಮೀಸೆ ಮ್ಯಾಗೈತೆ ನೂರಾರು ಆಸೆ.
ಅಯ್ಯ ನೀನ್ 2 ವರ್ಷದ ಹಿಂದೆ ಎರಡು ಕೈ ಮ್ಯಾಗ ಒಂದು ಹಣಿ ಮ್ಯಾಗ ಅಷ್ಟ ಅಷ್ಟು ಮುತ್ತು ಕೊಟ್ಕ ಹಿಂಗೆ ಮಾಡಾಕುಂತಾಳಿಕ್ಕಿ.
ಏನ ಅಂದ್ರ ಸಾಹೇಬ್ರ?
ಏನು ಇಲ್ಲ.
ಆ.
ಏನಾತ?
ರಕ್ತ.
ಅಷ್ಟನ? ಏ, ನಾ ಎಲ್ಲೇ ಕೈಯ ಕಟ್ಟಾತ ಅನ್ಕೊಂಡಲ್ಲ. ಏ.
ನಾ ಅಂದ್ರ ಅಷ್ಟ್ ಕೇರ್ಲೆಸ್ ಅಲ್ಲ ನಿನಗ. ನನಗ್ ನೀ ಬ್ಯಾಡ ಅಂದ್ರ ಬೇಡ, ಬ್ಯಾಡ ಅಂದ್ರೆ ಬೇಡ, ನಿಕ್ಕಲ್ ಜಾಲ.